ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮಗೆ ಕಡಲೆಕಾಳು ಉಸುಳಿಯನ್ನು ತೋರ್ಸಕತ್ತೀವಿ. ಈ ಒಂದು ಉಸುಳಿ ಏನೈತಿರಲ್ಲ, ಗಣಪತಿ ಹಬ್ಬದಾಗ ಕಂಪಲ್ಸರಿಯಾಗಿ ಒಂದು ದಿನ ಮಾಡೇ ಮಾಡ್ತೀವಿ ನಾವು. ಅದಕ್ಕೆ ಇವತ್ತಿನ ವಿಡಿಯೋದಾಗ ಸರಳವಾಗಿ ತೋರಿಸ್ತೀವಿ. ಅದಕ್ಕಿಂತ ಮೊದಲ ನೀವು ಹೇಳ್ರಿ, ಕಡಲೆಕಾಳು ಗಣಪತಿ ಎಲ್ಲಿ ಯಾವ ಊರಾಗೈತಿ ಅಂತ ಹೇಳಿ ಕಮೆಂಟ್ ಸೆಕ್ಷನ್ನಾಗ ಉತ್ತರ ಕೊಡ್ರಿ. ಹಂಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ನು ಆಗಿಬಿಡ್ರಿ. ಇನ್ನು ಮುಂದಕ್ಕೆ ಬರ್ರಿ. ನಾವು ಕಡಲೆಕಾಳನ್ನ ಮೊದಲ ಒಂದು ಕಪ್ ಏನು ಮಾಡಿದೀವಪ್ಪ ಅಂತಂದ್ರೆ ನೆನೆ ಹಾಕಿ ಇಟ್ಟಿದ್ದೆವು. ಒಂದರಿಂದ ಒಂದೂವರೆ ಕಪ್ಪ ನೀವು ತೊಗೋಬೋದು. ಅವನ್ನ ನೆನೆಸಿ ಇಟ್ಟಿದ್ದೇವೆ ರೀ. ಅವ್ನು ನೆನೆದಾದ್ಮೇಲೆ ತ ಒಂದು ತೊಳೆದ ಆಮೇಲೆ ತ ಒಂದು ಕುಕ್ಕರ್ದಾಗ ನೀರು ಜೊತೆ ಹಾಕಿ ಉಪ್ಪನ್ನು ಸ್ವಲ್ಪ ಸೇರಿಸಿ ಹಂಗೆ ಒಂದೀಟ ಅಡುಗೆ ಎಣ್ಣೆಯನ್ನು ಸೇರಿಸೋಣ. ಅಡುಗೆ ಎಣ್ಣೆಯನ್ನು ಸೇರಿಸಿ ಅದನ್ನು ಕ್ಲೋಸ್ ಮಾಡಿ ಅವು ಚಲೋ ತಂಗಿ ಕುದಿಯೋ ಹಂಗೆ ನಾವು ಶೀಟಿ ಹೊಡ್ಯಕ್ಕೆ ಇಟ್ಬಿಡ್ನು. ಆಮೇಲೆ ಕಡಲೆಕಾಳು ಕುದಿತಾವು, ನೀರು ತೆಗೆದ ನೋಡ್ಬೋದು ನೀವು. ಒಂದು ಚಾನಿಗ್ಯಾಗ ನಾವು ಕಡಲೆಕಾಳನ್ನ ತಕ್ಕೊಂಡ ಇಟ್ಕೊಂಡಿದ್ದೇವೆ. ಇನ್ನು ಮುಂದಕ್ಕೆ ಏನು ಮಾಡೋದ್ರಿ, ಒಂದು ಪಾನ್ನಾಗ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ಸಾಸ್ವೆ ಜೀರಿಗೆ ಎರಡೂ ಹಾಕೋಣ. ಹಂಗೆ ಅದ್ರ ಜೊತೆ ಉದ್ದಿನ ಬೇಳೆಯನ್ನು ನಾವು ಹಾಕೋಣ. ಇವೆಲ್ಲ ಹಾಕಿದಾದ್ಮೇಲೆ ತ ಚಟ್ಪಟ ಅನ್ನಕ ಚಾಲೂ ಆಗ್ತಿರ್ತಾವು. ಹಂಗೆ ಮುಂದಕ್ಕೆ ನಾವೇನು ಮಾಡೋಣಪ್ಪ ಅಂತಂದ್ರೆ ಕಡ್ಲಿ ಬೇಳೆನೂ ಹಾಕೋಣ ರೀ. ಏನೇನು ಹಾಕಿದೀವಿ, ಜೀರಿಗೆ, ಸಾಸ್ವೆ, ಉದ್ದಿನ ಬೇಳೆ, ಕಡ್ಲಿ ಬೇಳೆ ಎಲ್ಲ ಹಾಕಿ ನಾವು ಹಸಿಮೆಣ್ಸಿಕಾಯಿಗೆ ಬರೋಣ. ಹಸಿಮೆಣ್ಸಿಕಾಯಿ ಸಣ್ಣಗೆ ಹೆರ್ಚಿ ನೀವು ಹಾಕ್ರಿ. ಹಂಗೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಇರ್ತೈತಿಲ್ಲ, ಅದನ್ನು ನೀವು ಕಟ್ ಮಾಡಿ ನೀವು ಇಲ್ಲಿ ಹಾಕಬೇಕಾಕೈತಿ. ಇದನ್ನ ಹಾಕಿದಾದ್ಮೇಲೆ ತ ಚಲೋ ತಂಗಿ ಏನು ಮಾಡ್ರಿ ಅಂತಂದ್ರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರ್ವ್ಯಾಡ್ಕೋತ ಇರಬೇಕಾಕೈತಿ, ಗೊತ್ತಾತ್ರಲ್ಲ. ಈಗೆಲ್ಲ ಆದ್ಮೇಲೆ ತ ಸ್ವಲ್ಪ ಶುಂಠಿ ಶುಂಠಿ ತುರಿಯನ್ನು ಹಾಕ್ರಿ. ಹಂಗೆ ಅದ್ರ ಜೊತೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಕರಿಬೇವು ಕರಿಬೇವು ಶುಂಠಿ ತುರಿ ಅಟ್ ಹಾಕಿ ನಾವೇನು ಮಾಡತ್ತಿದ್ದೀವಿ, ಚಲೋ ತಂಗಿ ಅದನ್ನು ಬರೋಬ್ಬರಿಯಾಗಿ ಸ್ವಲ್ಪ ಮಿಕ್ಸ್ ಮಾಡಿ. ಹಂಗೆ ಅದ್ರಾಗ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಎರಡು ಒಣ ಕೆಂಪು ಮೆಣಸಿನ್ಕಾಯಿ, ಒಣ ಎರಡು ಕೆಂಪು ಮೆಣಸಿನ್ಕಾಯಿಯನ್ನು ಸೇರಿಸಿ ಮಿಕ್ಸ್ ಮಾಡಿದಾದ್ಮೇಲೆ ತ ನೆಕ್ಸ್ಟ್ ಅದಕ್ಕೆ ಅರಿಶಿನ ಪುಡಿಯನ್ನು ಸೇರಿಸ್ರಿ. ಅರಿಶಿನ ಪುಡಿ ಸ್ವಲ್ಪ ಹಾಕಿದಾದ್ಮೇಲೆ ತ ಅದನ್ನು ನೀವು ಎಲ್ಲ ಈ ಉಳ್ಳಾಗಡ್ಡಿ ಮತ್ತು ಏನು ಹಾಕಿದಿರಲ್ಲ ಎಲ್ಲದ್ರ ಜೊತೆ ಮಿಕ್ಸ್ ಆಗೋಂಗೆ ನೀವು ಒಂದು ಸ್ವಲ್ಪ ಕೈ ಆಡಿಸಿದಾದ್ಮೇಲೆ ತ ಅದ್ರಾಗ ನಾವು ಕುದಿಸಿಟ್ಕೊಂಡಂತಹ ಕಡಲೆಕಾಳು ಹಂಗೆ ನಿಂಬೆ ಹಣ್ಣಿನ ರಸನ ನಾವು ಹಾಕ್ಬೇಕಾಕೈತಿ ರೀ. ಹಂಗೆ ನಾವಿಲ್ಲಿ ಕಾಯಿ ತುರಿ ಅಥವಾ ನಾವು ಮಿಕ್ಸರ್ಗೆ ಹಾಕಿಟ್ಟಿದ್ದೀವಿ, ನೀವು ಕಾಯಿ ತುರಿ ಅದಂದ್ರೆ ಅದನ್ನು ಹಾಕ್ಬೋದು ರೀ. ಸಣ್ಣಗೆ ಮಾಡಿ ಒಟ್ಟು ಹಾಕಿರಿ. ಹಾಕಿದಾದ್ಮೇಲೆ ತ ನೆಕ್ಸ್ಟ್ ಏನು ರೀ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನಾವು ಕರೆಕ್ಟಾಗಿ ಎಲ್ಲನೂ ಒಮ್ಮೆ ಮಿಕ್ಸ್ ಕೊಡೋಣ. ಚಲೋ ತಂಗಿ ಅದೆಲ್ಲನೂ ಈ ನಿಂಬೆಹಣ್ಣಿನ ರಸ ಬೇರೆ ಹಾಕಿದೀವಲ್ಲ, ಅದಕ್ಕೆ ಇದೆಲ್ಲನೂ ಕರೆಕ್ಟಾಗಿ ಮಿಕ್ಸ್ ಆಯಿತು ಅಂತಂದ್ರೆ ಬರಬರಿ ಆಕತಿ. ಇನ್ನು ಮ್ಯಾಲ್ಗಡೆ ಇನ್ನೊಂದು ಸ್ವಲ್ಪ ಯಾಕೆ ಕುದಿಯುವಾಗ ಬೇರೆ ಹಾಕಿದ್ದೀವಿ, ಆದರೂ ಮೇಲೆ ಇನ್ನೊಮ್ಮೆ ನಾವು ಒಂದು ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ಹಾಕಿ ಮಿಕ್ಸ್ ಮಾಡೋಣ. ಈಗ ಇಷ್ಟೆಲ್ಲ ಆಯಿತು ಅಂತಂದ್ರೆ ಬರೋಬ್ಬರಿಯಾಗಿ ಈ ಒಂದು ಕಡಲೆಕಾಳು ಉಸುಳಿ ರೆಡಿ ಆಕತಿ. ಸ್ವಲ್ಪ ಅದನ್ನು ನೀವು ಲೋ ಟು ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಸ್ವಲ್ಪ ಮಿಕ್ಸ್ ಮಾಡಿರಿ ಅಂದ್ರೆ ಚಲೋ ತಂಗಿ ಆಕೈತಿ. ಇಷ್ಟಾದ್ರೆ ಸಾಕು. ಭಾಳ ಭಾರಿಯಾಗಿರುವಂತಹ ಈ ಒಂದು ಹಬ್ಬದಾಗ ಮಾಡುವಂತಹ ವಿಶೇಷವಾಗಿರುವಂತಹ ಕಡಲೆಕಾಳು ಉಸುಳಿ ರೆಡಿ ಆಕೈತಿ. ಯಾವುದೇ ಹಬ್ಬದಾಗೂ ನೀವು ಮಾಡ್ಕೋಬೋದು, ನಿಮಗೆ ಯಾವಾಗ ಬೇಕೋ ಅವಾಗೂ ಮಾಡ್ಕೋಬೋದು. ಹೆಲ್ದಿಯಾಗಿ, ಈಸಿಯಾಗಿ ಮತ್ತು ಇನ್ಸ್ಟಂಟ್ ಆಗಿರುವಂತಹ ಈ ಒಂದು ರೆಸಿಪಿ ಕಡಲೆಕಾಳು ಉಸುಳಿ ರೆಸಿಪಿ ಇಷ್ಟ ಆಗೈತಿ ಅಂಥೇಳಿ ಅನ್ಕೊತೀವಿ. ಇಷ್ಟ ಆಗಿದ್ರೆ ತಪ್ಪಲಾರ್ದ ನೀವು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಬರೆದು ತಿಳಿಸ್ರಿ ಅಂತ ಹೇಳ್ತಾ, ಇದು ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.